ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಈ sex ಅನ್ನೋದು ಕಂಪ್ಲೀಟಾಗಿ ಸೆಲ್ಫ್ ರಿಲಯನ್ಸ್ sex ಆಗಿದೆ. ನೀವು ಸ್ಟ್ರೆಸ್ ಆಗಿದ್ದೀರಾ ಆ್ಯಂಡ್ ನಿಮಗೆ ಆ ಸ್ಟ್ರೆಸ್ನ ಹೇಗೆ ರಿಲೀಸ್ ಮಾಡಬೇಕು ಗೊತ್ತಿದೆ, ಅದಕ್ಕೆ ಅಕಾರ್ಡಿಂಗ್ ಆಗಿ ನೀವು ಏನು ಮಾಡಬೇಕು ಮಾಡ್ತೀರಾ. ಈವನ್ ಫೇಕ್ ಸಾಧು ಸನ್ಯಾಸಿಗಳು ಸಹ ಈ ಆ್ಯಕ್ಟಿವಿಟಿ ಮೇಲೆ ಡಿಪೆಂಡ್ ಆಗಿರ್ತಾರೆ. ಯಾಕಂದರೆ ಅವರು ಅವರ ಸೆಲ್ಫ್ ಮ್ಯಾನೇಜ್ಮೆಂಟ್ನ ಜೊತೆ ಡೀಲ್ ಮಾಡ್ತಾರೆ. ಸೊ ಅವರು ಅವರ ಸೆಕ್ಷುವಲ್ ಎನರ್ಜಿನ ಸಹ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ. ಯಾವಾಗಲಾದರೂ ಒಂದ್ಸರಿ ಅವರು ರಿಲೀಸ್ ಮಾಡ್ತಾರೆ, ಇಲ್ಲಾಂದರೆ ಅವರು ಆ ಎನರ್ಜಿನ ಅಪ್ಲಿಫ್ಟ್ ಮಾಡ್ತಾರೆ. ಯೋಗದಲ್ಲಿ ನಿಮ್ಮ ಎನರ್ಜಿನ ಅಪ್ಲಿಫ್ಟ್ ಮಾಡೋಕ್ಕೆ ಸಾಕಷ್ಟು ಆ್ಯಕ್ಟಿವಿಟೀಸ್ ಇದೆ, ಸಾಧುಗಳು ಅದನ್ನ ಮಾಡ್ತಾರೆ. ಯಾಕೆ ಇವಾಗಿನ ಯೂತ್ಸಲ್ಲಿ ಮಾಸ್ಟರ್ಬೇಷನ್ ಒಂದು ಅಡಿಕ್ಷನ್ ಆಗ್ತಿದೆ? ಯಾಕಂದರೆ ಆ ಏಜಲ್ಲಿ ಅವರ ಸೆಕ್ಷುವಲ್ ಅರ್ಜಸ್ ಹೈ ಆಗಿರುತ್ತೆ. ಇಲ್ಲಿ ಪ್ರಾಬ್ಲಮ್ ಏನಂದರೆ ಪಾರ್ನ್ ಕಂಟೆಂಟ್ಸ್ನ ನೋಡೋದೆ. ಇಂದಿನ ಯೂತ್ಸ್ ತುಂಬ ವಲ್ಗರಿಟಿಗೆ ಎಕ್ಸ್ಪೋಸ್ ಆಗಿದ್ದಾರೆ. ಪ್ರತಿ ಏರಿಯಾಸಲ್ಲಿ like social media, advertisement, movies, ಈ ಎಲ್ಲ ವಿಷಯಗಳು ಅವ್ರನ್ನ ತುಂಬ ಸ್ಟ್ರಾಂಗ್ ಆಗಿ ಅಟ್ರ್ಯಾಕ್ಟ್ ಮಾಡುತ್ತೆ. Almost 80 to 90% internet usage porn ನೋಡೋದ್ರಲ್ಲೇ ಇದೆ. ಅದೇ ಇಲ್ಲಿ ಪ್ರಾಬ್ಲಮ್ ಕೂಡ. ಇಂದಿನ ಯೂತ್ಸ್ ಇಂತಹ ವಿಷಯಗಳಿಗೆ ಈಸಿಯಾಗಿ ಎಕ್ಸ್ಪೋಸ್ ಆಗ್ತಿದ್ದಾರೆ. ಅದು ಅವರ ಮನಸ್ಸಿನ ಮೇಲೆ ತುಂಬ ಸ್ಟ್ರಾಂಗ್ ಆಗಿ ಪರಿಣಾಮ ಬೀರುತ್ತೆ. ಆ್ಯಂಡ್ ಈ ಪಾರ್ನ್ ಅಡಿಕ್ಷನ್ ಮಾಸ್ಟರ್ಬೇಷನ್ ಅಡಿಕ್ಷನ್ಗೆ ಕಾರಣ ಆಗುತ್ತೆ ಅನ್ನೋದನ್ನ ಸಹ ನೀವು ಅರ್ಥ ಮಾಡ್ಕೊಳ್ಬೇಕು. ಸೊ ಹೇಗೆ ಈ ಮಾಸ್ಟರ್ಬೇಷನ್ ಅಡಿಕ್ಷನ್ನ ಕಂಟ್ರೋಲ್ ಮಾಡಬೇಕು? ಅಡಿಕ್ಷನ್ ಅನ್ನೋದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಒಂದು ಪಾರ್ಟ್. ಅದು ಡೀಪಾಗಿ ಹೋಗ್ಬಿಟ್ಟಿರುತ್ತೆ ಆ ವಿಷಯ. ಹಾಗಾಗಿ ಈ ಅಡಿಕ್ಷನಿಂದ ಆಚೆ ಬರೋಕ್ಕೆ ತುಂಬ ಎಫರ್ಟ್ ಹಾಕಬೇಕಾಗುತ್ತೆ. ನಿಮ್ಮ ಎನರ್ಜಿನ ಡೈವರ್ಟ್ ಮಾಡೋಕ್ಕೆ ನೀವು ಕಲ್ತ್ಕೊಳ್ಬೇಕು. ಅದಕ್ಕೆ ಕೆಲವು ವೇಸ್ ಇದೆ. ಅದರ ಮೂಲಕ ಖಂಡಿತ ನೀವು ನಿಮ್ಮ ಎನರ್ಜಿನ ಡೈವರ್ಟ್ ಮಾಡಿ ಪ್ರಾಡಕ್ಟಿವ್ ಆಗಿರ್ಬೋದು. ಯಾವಾಗಲೂ ಜನರ ಮಧ್ಯೆ ಇರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ನ ಜೊತೆ ಹೊರಗೆ ಹೋಗಿ, ಕೆಲವು ಯೂಸ್ಫುಲ್ ಆ್ಯಕ್ಟಿವಿಟೀಸ್ ಮಾಡಿ. ಅವ್ರ ಜೊತೆ ಔಟ್ಡೋರ್ ಗೇಮ್ಸ್ ಆಗಿರೋದು, ಇಲ್ಲ ಒಳ್ಳೆ ಪ್ಲೇಸ್ ವಿಸಿಟ್ ಆಗಿರೋದು, ಆ ಪ್ಲೇಸ್ನ ವಿಸಿಟ್ ಮಾಡಿ ಅದರ ಹಿಸ್ಟರಿ ಏನು ಅಂತ ತಿಳ್ಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಅದರ ಬಗ್ಗೆ ನಾಲೆಡ್ಜ್ ಶೇರ್ ಮಾಡ್ಕೊಳ್ಳಿ. ಹೊರಗೇನೆ ಟ್ರಿಪ್ಪಲ್ಲಿ ಏನಾದರೂ ಕುಕ್ ಮಾಡ್ಕೊಳ್ಳಿ. ಒಳ್ಳೆ ಟೈಮ್, ಒಳ್ಳೆ ಫುಡ್, ಒಳ್ಳೆ ಟಾಕ್ಸ್, ಹೀಗೆ ಒಳ್ಳೆ ವಿಷಯಗಳನ್ನ ಮಾಡಿ. ಯಾವಾಗಲೂ ನಿಮ್ಮ ಮೈಂಡ್ನ ಆ್ಯಕ್ಟಿವ್ ಆಗಿ ಜೋಶಾಗಿ ಇಟ್ಕೊಳ್ಳಿ.